ಹಲೋ.
ಸರ್ ನಮಸ್ಕಾರ, ಅದು ಕ್ಯಾಂಟೀನ್ ಗಾಡಿ ಕಳಿಸಿಲ್ಲ, ಸೇಲಿಗಿದೆಯಾ?
ಹೌದು ಸರ್, ಅದು ಗಾಡಿ ಇಲ್ಲ, ಬರೀ ಬಾಡಿ ಮಾತ್ರ ಇದೆ, ಕ್ಯಾಂಟೀನ್ ಮಾತ್ರ ಇದೆ.
ಸರ್. ಸರ್, ಯಾವ ಗಾಡಿ ಫಿಟ್ ಮಾಡಿದ್ದದು?
ಲೈಲ್ಯಾಂಡ್ ಸರ್.
ಆ, ಮುಂದ್ಗಡೆ ಇಂಜಿನ್ ಏನಿಲ್ವಾ?
ಇಂಜಿನ್ ಇಲ್ಲ ಸರ್, ಅದು ತೆಗೆದು ಬಿಟ್ಟಿದ್ದೀನಿ ಇಟ್ಟು ಹೊಸ ಗಾಡಿ ಫಿಟ್ ಮಾಡ್ಸಿದೆ.
ಹ್ಞೂ.
ಹಂಗಾಗಿ ಬರೀ ಕ್ಯಾಂಟೀನ್ ಮಾತ್ರ ಹಾಕಿದ್ದೀನಿ ಸರ್ ಅದು.
ಸರ್, ಈಗ ಮತ್ತೆ ಬೇರೆ ಕಡೆ ಎತ್ಕೊಂಡು ಹೋಗ್ಬೇಕಂದ್ರೆ ಹೆಂಗೆ ಅದನ್ನು?
ಶೇ- ಅದೇ ಬೇರೆ ಗಾಡಿ ತಗೊಂಡು ಫಿಟ್ ಮಾಡ್ಕೋಬೇಕಾಗುತ್ತೆ, ಟಾಟಾ ಏಸ್. ಮತ್ತೆ ಅಲ್ಲೇ.
ಅದಕ್ಕೆಲ್ಲ ಲಾಕರೆಲ್ಲ ಇದೆಯಾ ತೊಗೊಂಡು ಎಳ್ಕೊಂಡು ಹೋಗೋಕ್ಕೆ?
ಹೌದು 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 ಹೌದು.
ಬಟ್ ಫೋರ್ ವೀಲ್ ಇದೆ ಅದಕ್ಕೆ ಈಗ ಸ ಟೂ ವೀಲ್?
ಏನಿಲ್ಲ ಸರ್, ಇದ್ರ ಅಂದ್ರೆ ಅದನ್ನ ಗಾಡಿಯಿಂದ ತೆಗೆದು ಕೆಳಗಡೆ ಇಟ್ಟಿದೀವಿ.
ಹ್ಞೂ.
ಬಟ್ ನೀವ್ ಯಾವ್ದಾರ ಗಾಡಿಗೆ ಬೇಕಾದ್ರೆ ಫಿಟ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ ಅದು.
ಹಾಂ ಹಾಂ ಹಾಂ.
ಹ್ಮ್.
ಅದು ಯಾವ ಗಾಡಿದು? ಅಶೋಕ್ ಲೇಲ್ಯಾಂಡ್ ಗಾಡಿ ಕಂಟೈನರ್?
ಅಶೋಕ್ ಲೇಲ್ಯಾಂಡ್ ಹೊಸ ಗಾಡಿ ತೆಗೆದು ಮಾಡ್ಸಿದ್ವಿ ಕೊರೋನಾದಲ್ಲಿ.
ಹಾಂ. ಹಾಂ.
ಬಟ್ ಅದು ಬಿಸ್ನೆಸ್ ಆಗ್ಲಿಲ್ಲ, ಹಂಗೆ ನಿಲ್ಸಿ. ಒಲೆನೂ ಕೂಡ ಚೆಕ್ ಮಾಡ್ಲಿಲ್ಲ ಸರ್, ಹಂಗೆ ಇದೆ. ಹೊಸ ಬಾಡಿ ಫಿಟ್ ಮಾಡಿದ್ವಿ, ಎಸ್ ಎಸ್ ಸ್ಟೀಲು ಫ್ರಿಜ್ಜು ಮತ್ತೆ ಡೀ ಫ್ರಿಜ್ಜು, ಅದಕ್ಕೆ ಏನ್ ಐಟಮ್ ಇದೆ ಪ್ರತಿಯೊಂದು ಹಂಗೆ ಇದೆ ಸರ್.
ಹ್ಞೂ. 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 ಸರ್, ಅದು ಏನಕ್ಕಂತ ಮಾಡಿದ್ರಿ ನೀವು ಅದು? ಯಾವ ಅಂಗಡಿ ಅಂತ?
ನಾನ್ ವೆಜ್ಗೆ ಸರ್.
ನಾನ್ ವೆಜ್ಜಿಗೆ?
ಹಾ, ನಾನ್ ವೆಜ್ಗೆ.
ಬೇರೆ ಮತ್ತು ವೆಜಿಟೇರಿಯನ್ ಯಾವ್ದಾರು ಮಾಡಿದ್ರೆ ಸೆಟ್ ಆಗುತ್ತೆ, ಚೇಂಜಸ್ ಮಾಡ್ಬೇಕು ಏನಾದರೂ?
ಇಲ್ಲ ಇಲ್ಲ ಇಲ್ಲ, ವೆಜಿಟೇಬಲ್ ಮಾಡಿದ್ರೆ ಒಂದ್ ಸ್ವಲ್ಪ ಇದಾಗುತ್ತೆ, ಬಟ್ ಡಿಸ್ಪ್ಲೇ ಎಲ್ಲ ಮಾಡಿರೋದು ನಾನ್ ವೆಜ್ಗೆನೆ.
ಹ್ಞೂ ಹ್ಞೂ ಬಟ್ ನಾನ್ ವೆಜ್ ಹೋಟ್ಲಕ್ಕೆ ಏನು ಚೇಂಜಸ್ ಏನು ಮಾಡೋ ಅವಶ್ಯಕತೆ ಇಲ್ಲ, ಬೇರೆ ಒಂದು ಏನಾರು ಮಾಡ್ಬೇಕಂದ್ರೆ ಸ್ವಲ್ಪ ಚೇಂಜ್.
ಹ್ಮ್. ಹಾ ಹಾ ಇಲ್ಲ, ನಾನ್ ವೆಜ್ ಆದ್ರೆ ಒಂದ್ ಸ್ವಲ್ಪನೂ ಚೇಂಜಸ್ ಇಲ್ಲ ಸರ್.
ಹಾಂ.
ಟ್ಯಾಂಕು, ಸಿಂಕು, ಎಕ್ಸಾಕ್ಟ್ ಫ್ಯಾನ್ಗಳು, ಮತ್ತೆ ಏ, ಅದಕ್ಕೆ ಫ್ರಿಜ್ಜು, ಸ್ಟೋರೇಜು, ಮತ್ತೆ ಕೆನೋಪಿ ಪ್ರತಿ ಒಂದು ಇದೆ ಸರ್ ಅದಂಗೇನೆ.
ಹ್ಞೂ. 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 ಬಟ್ ಬೇರೆ ಏನಾದ್ರು ನಾನ್ ವೆಜ್ ಈ ಥರ ಥರ ತಿಂಡಿ ಆ ಥರ ಎಲ್ಲ ಮಾಡ್ತಂದ್ರೆ ಸ್ವಲ್ಪ ಚೇಂಜಸ್ ಮಾಡಿಸ್ಕೋಬೇಕಾಗತ್ತಾ?
ಆ ಹೌದು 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 ಹೌದು.
ಸರ್, ಎಲ್ಲಿ ಲೊಕೇಶನ್ ಇರೋದು?
ಮಂಡ್ಯ ಮಳವಳ್ಳಿ ಸರ್.
ಏನು ಹೇಳ್ತೀರಿ ಸರ್ ಅದಕ್ಕೆಲ್ಲ ರೇಟು?
ಸರ್, ಅದು ಹೊಸ್ದಾಗ್ ಮಾಡಿದ್ದು ಐದೂವರೆ ಲಕ್ಷ ಆಗಿತ್ತು ನಮ್ಗೆ ಗಾಡಿ ಬಿಟ್ಟು.
ಹ್ಞೂ. ಹ್ಞೂ.
ಇವಾಗ ನಾನು ಎರಡು ಲಕ್ಷ ಬಂದ್ರೆ ಕೊಟ್ಬಿಡ್ತೀನಿ ಸರ್.
ಫುಲ್ ಸೆಟ್ಟ ಕೊಟ್ಬಿಡ್ತೀರಾ ಕಂಟಿ ಕಂಟೈನರ್ ಎಲ್ಲ ಸೇರಿ?
ಫ್ರಿಜ್ ಗಿಜ್ ಎಲ್ಲ, ಹಾ, ಫ್ರಿಜ್ ಏನೈತೆ ಫುಲ್ ಈಗ ಏನೈತೆ ಹಂಗೆ ಕೊಟ್ಬಿಡ್ತೀನಿ ಸರ್.
ಅದರಲ್ಲಿ ಪಾತ್ರೆ ಅವೆಲ್ಲ ಎಕ್ಸ್ಟ್ರಾ ಏನಾರು ಇದ್ರೂ ಕೊಡ್ತೀರಾ?
ಇಲ್ಲ ಸರ್, ಅದೇನಿಲ್ಲ, ಬರೀ ಗಾಡಿ ಎಸ್ ಎಸ್ ಅಲ್ಲಿ ನಾವು ಗಾಡಿ ಫಿಟ್ಟಿಂಗ್ ಏನ್ ಮಾಡಿದ್ರು ಅದನ್ನ ಕೊಡ್ತೀನಿ ಸರ್.
ಫಿಟ್ಟಿಂಗಲ್ಲಿ ಏನಿದೆ ಅದು ಮಾತ್ರ, ಮತ್ತೆ ಎಕ್ಸ್ಟ್ರಾ ಸಾಮಾನೆಲ್ಲ ಕೊಡಲ್ಲ?
how ಏ ಅಲ್ಲೇನಿಲ್ಲ ಸರ್, ಅಲ್ಲಿ ನಾವೇನೋ ತೆಗ್ದಿರ್ಲೇ ಇಲ್ಲ.
ಪಾತ್ರೆ ಎಲ್ಲ.
ಅಷ್ಟೋ ಕೊರೋನಾ ಬಂತು, ಸ್ಟಾಪ್ ಆಯ್ತು.
ಹ್ಞೂ ಹ್ಞೂ ಸರ್, ಅದಕ್ಕೇನೋ ಡಾಕ್ಯುಮೆಂಟ್ಸ್ ಏನಾರು ಇದೆಯಾ?
ಹ್ಮ್.
ಹಂಗೆ ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡು ಹೋಗೋದಾ ಸರ್?
ಏನಿಲ್ಲ ಸರ್, ಅದು ಅದೇ ನೀವು ಯಾವ ಗಾಡಿ ತಗೊಬರ್ತೀರಾ ಅದಕ್ಕೆ ಫಿಟ್ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ, ಎತ್ತಿ ಅದಕ್ಕೆ ಫಿಟ್ ಮಾಡ್ಬೋದು.
ಅಲ್ಲಲ್ಲ, ಈಗ ನಿಮ್ಮ ಹತ್ರ ದುಡ್ಡು ಕೊಟ್ಟು ತೊಗೊಂಡೋಗ್ಬೇಕಾದ್ರೆ ನೇರವಾಗಿ ದುಡ್ಡು ಕೊಟ್ಟು ತೊಗೊಂಡು ಹೋಗ್ಬೇಕಾ, ಏನಾರು ಬಾಂಡು ಆ ಥರ ಏನೋ ಅಗ್ರಿಮೆಂಟ್ ಏನಾರು ಇದೆಯಾ ಅಂತ ಕೇಳಿದೆ.
ಏನಿಲ್ಲ ಸರ್, ಅದು ಬಾಡಿ ಏನಿಲ್ಲ ಅದು.
ಹಾಂ.
ಹಂಗಂದ್ರೆ ಇಂಜಿನ್ ನಂಬರ್ ಇರೋ ಇಂಜಿನ್ ತಗೋಬಿಟ್ಟಿದೀವಲ್ಲ ನಾವು, ಚಾರ್ಸಿ ಎಲ್ಲ ತಗೋಬಿಟ್ಟಿದೀವಿ.
ಹಾಂ. ಹಾಂ. ಹಾಂ.
ಇದು ಬಾಡಿ ಯಾವ ಗಾಡಿ ಬೇಕಾದ್ರೂ ಫಿಟ್ ಮಾಡ್ಕೋಬಹುದು, ಏನ್ ಸಮಸ್ಯೆ ಇಲ್ಲ.
ದುಡ್ಡು ಕೊಟ್ಟು ತೊಗೊಂಡು ಹೋಗೋದು ಅಷ್ಟೇ?
ಹೌದು ಹೌದು ಹೌದು.
ಸರ್, ಇನ್ನೂ ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಫೈನಲ್ ಅಂದ್ರೆ ಒಂದ್ ಹತ್ತು ಸಾವಿರ ಕಮ್ಮಿ ಕೊಡ್ತೇನೆ ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡಿ ಬಂದು ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಓಕೆ ಓಕೆ ಸರ್, ಆಯ್ತು.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.